ಎತ್ತಿನಹೊಳೆ ಯೋಜನೆಯ ಕಾಮಗಾರಿಯಿಂದ ಮತ್ತೊಂದು ಅವಾಂತರ. ಕಳಪೆ ಕಾಮಗಾರಿಯಿಂದ ಪೈಪ್ಲೈನ್ ಹೊಡೆದು ಹರಿಯುತ್ತಿರುವ ನೀರು. ಪೈಪ್ಲೈನ್ ಹೊಡೆದು ಅಪಾರ ಪ್ರಮಾಣದಲ್ಲಿ ನುಗ್ಗಿರೋ ನೀರು. ಎತ್ತಿನಹೊಳೆ ಯೋಜನೆಯ ಅಧಿಕಾರಿಗಳಿಂದ ಕಳಪೆ ಕಾಮಗಾರಿಯಿಂದ ಹೊಡೆದಿರೋ ಪೈಪ್ಲೈನ್. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ದೊಡ್ಡತಪ್ಲು ಸಮೀಪ ಘಟನೆ. ಪೈಪ್ಲೈನ್ನಿಂದ ನಿನ್ನೆ ರಾತ್ರಿಯಿಂದಲೂ ಹರಿಯುತ್ತಿರುವ ನೀರು ತಗ್ಗು ಪ್ರದೇಶಗಳಲ್ಲಿರೋ ಜಮೀನುಗಳಿಗೆ ನುಗ್ಗಿ ಅಪಾರ ಪ್ರಮಾಣದ ಬೆಳೆ ನಾಶ. ಕೊಚ್ಚಿ ಹೋಗಿರೋ ಜಮೀನು ಹಾಗೂ ಮನೆಗಳಿಗೆ ಹೋಗೋ ರಸ್ತೆಗಳು. ಪ್ರಾಯೋಗಿಕವಾಗಿ ಹರಿಸಿದಾಗಲೆಲ್ಲ ಹೊಡೆದಿರೋ ಪೈಪ್ಲೈನ್. ಕಳಪೆ ಹಾಗೂ ಅವೈಜ್ಞಾನಿಕ ಕಾಮಗಾರಿಯಿಂದಲೇ ಇಂತಹ ಘಟನೆ ಆರೋಪ. ಸಾವಿರಾರು ಕೋಟಿ ಖರ್ಚು ಮಾಡಿ ಕಾಮಗಾರಿ ಮಾಡ್ತಿರೋ ಸರ್ಕಾರ ಇನ್ನು ಆರಂಭಿಕ ಹಂತದಲ್ಲಿಯೇ ಒದ್ದಾಡ್ತಿರೋ ಕಾಮಗಾರಿ.